ನಮಸ್ಕಾರ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಅಪಹರಣ ಕುರಿತಂತೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಸಂಖ್ಯೆ ಐವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಲಂ ನೂರ ಮೂವತ್ತೇಳು ಎರಡು ಮತ್ತೆ ನೂರ ನಲವತ್ತು ಮೂರು ಮತ್ತೆ ಬಿ ಎನ್ ಎಸ್ ಮೂರು ಮತ್ತೆ ಐದು ಮೂರು ಸಬ್ ಕಲಂ ಐದು ಬಿ ಎನ್ ಎಸ್ ಅಡಿನಲ್ಲಿ ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ದೂರುದಾರರಾಗಿ ಕಂಟ್ರಿ ಕ್ಲಬ್ ರೆಸಾರ್ಟ್ನ ಜನರಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಗುರುರಾಜ್ ಆಚಾರ್ಯ ಅವರು ಅವರ ರೆಸಾರ್ಟ್ಗೆ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಶಾಂತ್ ಮತ್ತು ಆತನ ಕುಟುಂಬದವರು ರೆಸಾರ್ಟ್ಗೆ ಬಂದಿರ್ತಾರೆ. ಅವರು ಮೂರನೇ ತಾರೀಕು ರೆಸಾರ್ಟಿಂದ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಯಾರೋ ಅಪರಿಚಿತರು ಅವರನ್ನ ಕಾರಿನಲ್ಲಿ ಕೂರಿಸ್ಕೊಂಡು ಹೋಗಿದ್ದಾರೆ ಅನ್ನುವಂಥ ದೂರನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಮೇಲಿನಂತೆ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಮಾಹಿತಿಯನ್ ಮಾಹಿತಿ ನಮಗೆ ನಿನ್ನೆ ಮಧ್ಯಾಹ್ನ ಆ ಕಂಟ್ರಿ ಕ್ಲಬ್ ರೆಸಾರ್ಟ್ನ ಮ್ಯಾನೇಜರ್ ಕಡೆಯಿಂದ ಗೊತ್ತಾದ ನಂತರ ನಾವು ವಿವಿಧ ತಂಡಗಳನ್ನ ರಚನೆ ಮಾಡಿಬಿಟ್ಟು ಯಾರು ಅಪಹರಣವನ್ನ ಮಾಡಿದ್ದಾರೆ ಅವರನ್ನ ಪತ್ತೆ ಹಚ್ಚುವ ಕಾರ್ಯವನ್ನ ಕೈಗೊಂಡ್ವಿ. ಈಗ ಪ್ರಸ್ತುತ ನಿಶಾಂತ್ ಮತ್ತು ಆತನ ಪತ್ನಿ ಚಂದನ ಹಾಗೂ ಅವರ ಏಳೂವರೆ ವರ್ಷದ ಮಗುವನ್ನ ಈಗ ಸೆಕ್ಯೂರ್ ಮಾಡಿದ್ದೀವಿ, ಅಂದ್ರೆ ಅವರನ್ನ ರಕ್ಷಣೆ ಮಾಡಲಾಗಿದೆ. ಈ ಅಪಹರಣದಲ್ಲಿ ಪಾಲುದಾರರಾಗಿರ್ತಕ್ಕಂಥ ಐದು ನಾಲ್ಕು ಜನರನ್ನ ಈಗ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಆ ನಾಲ್ಕು ಜನರು ಅಂತಂದ್ರೆ ಒಂದು ಮಲ್ಲಿಕಾರ್ಜುನ್ ಆ ವಿಜಯಪುರದವರು, ಈರಣ್ಣ ಯಾದಗಿರಿ ಜಿಲ್ಲೆನವರು, ಸಿದ್ದರಾಮಯ್ಯ ಯಾದಗಿರಿ ಜಿಲ್ಲೆನವರು, ಮತ್ತೆ ವಿಶ್ವನಾಥ್ ಅವರು ಕೂಡ ವಿಜಯಪುರ ಜಿಲ್ಲೆನವರಾಗಿದ್ದಾರೆ. ಇದರಲ್ಲಿ ನಿಶಾಂತ್ ಮತ್ತೆ ಆ ಪುನೀತ್ ಈರಪ್ಪ ದಮ್ಮಾಳ್ ಅನ್ನುವಂಥವ್ರಿಗೆ ಹಣಕಾಸಿನ ವ್ಯವಹಾರ ಇತ್ತು. ಆ ಹಿನ್ನೆಲೆಯಲ್ಲಿ ಈ ಅಪಹರಣ ಕೃತ್ಯ ನಡೆದಿದೆ. ಈಗ ಪುನೀತ್ ಹಾಗೂ ಆತನ ಸಹೋದರ ಸ್ನೇಹಿತ್ ಮತ್ತೆ ಭೀಮನಗೌಡ ಅನ್ನುವಂಥ ಮೂರು ವ್ಯಕ್ತಿಗಳನ್ನ ಇನ್ನು ಪತ್ತೆ ಮಾಡಬೇಕಾಗಿದೆ. ಉಳಿದಂತೆ ಆ ವಿಕ್ಟಿಮ್ಸು ಮತ್ತೆ ಆರೋಪಿತರನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ. ಇದು ಇಪ್ಪತ್ನಾಲ್ಕು ಗಂಟೆನಲ್ಲಿ ಪ್ರಕರಣ ಪೊಲೀಸ್ ಅವರಿಗೆ ಮಾಹಿತಿ ಸಿಕ್ಕ ಇಪ್ಪತ್ನಾಲ್ಕು ಗಂಟೆನಲ್ಲಿ ಪ್ರಕರಣವನ್ನ ಭೇದಿಸೋದಿಕ್ಕೆ ಚಾಮರಾಜನಗರ ಜಿಲ್ಲಾ ಪೊಲೀಸರು ಸಫಲ ಆಗಿದ್ದಾರೆ. ಆ ಈ ಕಾರ್ಯದ ಕಾರ್ಯಾಚರಣೆಯಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಅವರಾಗಿರ್ತಕ್ಕಂಥ ಶಶಿಧರ್ ಅವರು ಮತ್ತೆ ಡಿ ಎಸ್ ಪಿ ಅವರಾಗಿರ್ತಕ್ಕಂಥ ಲಕ್ಷ್ಮಯ್ಯ ಅವರು ತುಂಬಾ ಹೆಚ್ಚು ಕಾಳಜಿಯನ್ನ ತಗೊಂಡು ಪ್ರಕರಣವನ್ನ ಬೆನ್ನತ್ತಿ ನಮ್ಮ ಇತರೆ ಅಧಿಕಾರಿಗಳ ಸಹಯೋಗದೊಂದಿಗೆ ಆ ಅಪರಾಧಿಗಳನ್ನ ಬೇಗ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿದೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮೇಡಮ್, ಅಪಹರಣ.